ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಸ್ಪೆಷಲ್ ಚಿಕನ್ ಗ್ರೇವಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. Welcome back my channel. ನೋಡಿ, ಇಲ್ಲಿ ಒಂದು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಅದಕ್ಕೆ ಉಪ್ಪು ಮತ್ತು ಖಾರ, ಎರಡೂವರೆ ಚಮಚ ಖಾರ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಎಣ್ಣೆ, ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಮಸಾಲೆಗೆ ಕೊತ್ತಂಬರಿ, ಕೊಬ್ಬರಿ, ಅಲ್ಲ, ಬೆಳ್ಳುಳ್ಳಿ ಮತ್ತು ಗರಂ ಮಸಾಲ ಸ್ವಲ್ಪ ಆ್ಯಡ್ ಮಾಡಿ ರುಬ್ಕೊಂಡಿದ್ದೀನಿ. ನೋಡಿ, ಸ್ಟವ್ ಹಚ್ತಾ ಇದ್ದೀನಿ. ಈಗ ಕುಕ್ಕರ್ ಇಟ್ಟಿದ್ದೀನಿ ಒಲೆ ಮೇಲೆ. ನೋಡಿ, ಆಯಿಲ್ ಹಾಕೋಣ ಈಗ. ನೋಡಿ ಫ್ರೆಂಡ್ಸ್, ಆಯಿಲ್ ಹಾಕ್ತಾಯಿದ್ದೀನಿ. ಚಿಕನ್ಗೆ ಆದಷ್ಟು ಕಮ್ಮಿನೇ ಆಯಿಲ್ ಹಾಕಿ, ಯಾಕಂದರೆ ಅದು ಆಗಲೇ ಎಣ್ಣೆ ಬಿಡುತ್ತೆ. ಎಣ್ಣೆ ಕಾದ ನಂತರ ನಾವು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ ಬೇಕಾದರೆ, ನಾನು ಹಾಗೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಫ್ಲೇವರಲ್ಲಿ ಚಿಕನ್ ಗ್ರೇವಿ ಸಖತ್ತಾಗಿ ಬರುತ್ತೆ. ನೋಡಿ, ಇದೀಗ ಆಗಿದೆ. ಚಿಕನ್ ಹಾಕೋಣ. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಚಿಕನ್ ಹಾಕ್ಬೇಕು ಫ್ರೆಂಡ್ಸ್. ಹಾಗೆ ಅದಕ್ಕೆ ನೋಡಿ, ಮಸಾಲೆ ಇಟ್ಕೊಂಡಿದ್ನಲ್ಲ, ಚಿಕನ್ನಲ್ಲೇ ಚಿಕನ್ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಎಣ್ಣೆಲಿ ಫ್ರೈ ಮಾಡಿದ ನಂತರ ನಾನು ಎಲ್ಲ ಮಸಾಲೆನ ಹಾಕ್ತೇನೆ. ನೋಡಿ, ಚಿಕನ್ ಹಾಕಿದೆ. ಈಗ ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಿಡೋಣ. ವಿಜಲ್ ಬರಬೇಕು, ಒಂದು ಎರಡು ಎರಡು ವಿಜಲ್ ಬರಲಿ. ನೋಡಿ, ಎರಡು ವಿಜಲ್ ಬಂತು, ಅದಕ್ಕೆ ಸಾಕಷ್ಟು. ಈಗ ರುಬ್ಬಿಟ್ಕೊಂಡಿದ್ನಲ್ವ ಕೊಬ್ಬರಿ ಮತ್ತು ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿಯನ್ನು ಹಾಕಿದ್ದೆ. ಸೊ ಅದನ್ನು ಹಾಗೆ ಎತ್ತಿಟ್ಕೊಂಡು ಇದು ಬೆಂದಿದೆ ಅಲ್ವಾ ನೋಡ್ಕೊಳ್ಳೋಣ. ಫಸ್ಟು ಚಿಕನ್ನ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಇಷ್ಟ ಆದರೆ ಸಾಕು. ಭಾಳ ವಿಜಲ್ ಇಟ್ಬಿಟ್ರೆ ಮತ್ತು ಮೆತ್ತಗಾಗ್ಬಿಡುತ್ತೆ. ನೋಡಿ, ಈಗ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಗರಂ ಮಸಾಲ ಪುಡಿನೂ ಹಾಕಿದ್ದೀನಿ. ಚಿಕನ್ ಮಸಾಲ ಮತ್ತು ಗರಂ ಮಸಾಲ ಪುಡಿನೂ ಕೂಡ ಇದರಲ್ಲೇ ಸೇರಿಸಿದ್ದೀನಿ. ಖಾರ, ಉಪ್ಪು, ಅರಿಶಿಣ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಸ್ವಲ್ಪ ಖಾರದ ಮೇಲೆ ಒಂಚೂರು ಆಯಿಲ್ ಹಾಕಿ ಫ್ರೆಂಡ್ಸ್, ಯಾಕಂದರೆ ಚಿಕನ್ ಕೆಂಪಗೆ ಚೆನ್ನಾಗಿ ಬರುತ್ತೆ, ಗ್ರೇವಿ ಸಖತ್ತಾಗಿರುತ್ತೆ, ನೋಡೋಕ್ಕೂ ಕಲರ್ಫುಲ್ ಆಗಿರುತ್ತೆ ಅದಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಕಲಸಿ ಈಗ ಒಳ್ಳೆ ರೀತಿಲಿ ಕುದೀತಾ ಇದೆ ನೋಡಿ. ನಿಮ್ಮನೇಲಿ ಯಾವ ಥರ ಮಾಡ್ತೀರಾ ಫ್ರೆಂಡ್ಸ್ ನೀವು? ನೋಡಿ, ನಾನೀಗ ಹಾಕ್ತಾಯಿದ್ದೀನಿ ಮಸಾಲಾನ. ನಂಗೆ ಕಾಮೆಂಟ್ ಮಾಡಿ ತಿಳಿಸಿ ಯಾವ ಥರ ಮಾಡ್ತೀರಾ ಅಂತ. ನೋಡಿ, ಮಸಾಲೆ ಹಾಕಿದ್ದೀನಲ್ವ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಭಾಳ ತಿರ್ಸ್ಬಾರ್ದು ಫ್ರೆಂಡ್ಸ್, ಅವೆಲ್ಲ ಪೀಸೆಲ್ಲ ಹಾಗೆ ಬಿಚ್ಕೊಳೋ ಇರ್ತವೆ. ಅದಕ್ಕೆ ಸ್ವಲ್ಪನೇ ತಿರ್ಸ್ಬಿಟ್ಟು ಮತ್ತು ನೋಡಿ ಇದೀಗಾಗಲೇ ಆಗಿದೆ. ಯಾಕಂದರೆ ಸ್ಮೂತ್ ಆಗಿತ್ತು. ನಾನು ತೊಗೊಂಡಿರೋದು ಎಳೆ ಚಿಕನ್ ತೊಗೊಂಡಿರೋದು. ಸೊ ಸ್ಮೂತ್ ಆದ ಚಿಕನ್ನು ನೋಡಿ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ ಈ ನನ್ನ ವೀಡಿಯೋನ, ಪ್ಲೀಸ್ ಒಂದು ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡ್ಕೊಂಡು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Rekha Mane Aduge ಚಾನಲಲ್ಲಿ ಎಲ್ಲ ತರಹದ ನಾನು ಅಡುಗೆಗಳನ್ನು ಹಾಕ್ತೇನೆ. ಸೊ ನಿಮ್ಮ ಅಮೂಲ್ಯವಾದ ಸಮಯವನ್ನು ನಾನು ವಿಡಿಯೋ ನೋಡಿದ್ದಕ್ಕೆ thank you friends. ಹೀಗೆ ನೋಡಿ.